ಇನ್ನು ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಗಡಿ ಜಿಲ್ಲೆಯಲ್ಲೂ ಕೂಡ ಮನೆ ಮಾಡಿದೆ. ಸಚಿವ ಈಶ್ವರ್ ಖಂಡ್ರೆ ಧ್ವಜಾರೋಹಣವನ್ನ ನೆರವೇರಿಸಿದ್ದಾರೆ. ಬೀದರ್ನ ನೆಹರು ಕ್ರೀಡಾಂಗಣದಲ್ಲಿ ಉಸ್ತುವಾರಿ ಸಚಿವರಿಂದ ಧ್ವಜಾರೋಹಣ ಜರುಗಿದೆ. ಸಚಿವರಿಂದ ತೆರೆದ ವಾಹನದಲ್ಲಿ ಕವಾಯತು ಕೂಡ ವೀಕ್ಷಣೆ ನಡೆಯಿತು. ಕಾರ್ಯಕ್ರಮದಲ್ಲಿ 14 ತುಕ್ಕಡಿಗಳಿಂದ ಗೌರವ ವಂದನೆಯನ್ನು ಸಲ್ಲಿಸಲಾಗಿದೆ ಸಚಿವರಿಗೆ. ಇನ್ನು ರಾಜ್ಯೋತ್ಸವದ ಹಿನ್ನೆಲೆ 7 ಇಲಾಖೆಗಳು ಕೂಡ ಸ್ತಬ್ಧ ಚಿತ್ರವನ್ನ ಪ್ರದರ್ಶನ ಮಾಡಿದ್ದಾರೆ. ಇದು ಕೂಡ ವಿಶೇಷ. ಗೋಡಂಪಳ್ಳಿ ವಸತಿ ಶಾಲೆಯ 100 ಜನ ವಿದ್ಯಾರ್ಥಿಗಳಿಂದ ನಾಡಗೀತೆ ಗಾಯನ ಜರುಗಿದೆ. ಕಾರ್ಯಕ್ರಮದ ಪೂರ್ವದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಕೂಡ ಜರುಗಿದೆ. ಕಾರ್ಯಕ್ರಮದಲ್ಲಿ ಸಂಸದ ಸಾಗರ್ ಖಂಡ್ರೆ, ಶಾಸಕರಾದಂತಹ ಭೀಮರಾವ್ ಪಾಟೀಲ್, ಶೈಲೇಂದ್ರ ಬೆಲ್ದಾಳೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, SP Pradeep Gunti, ಬೂಡಾಧ್ಯಕ್ಷ ಜಾಬ್ ಶೆಟ್ಟಿ ಸೇರಿ ಹಲವು ಪ್ರಮುಖರು ಕೂಡ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ನಾಗರಿಕ ಪೊಲೀಸ್ ಮಹಿಳಾ ತಂಡ ಶ್ರೀಮತಿ ನಂದಿನಿ ಬಿಎಸ್ಐ ಅವರ ನೇತೃತ್ವ, ಗೃಹ ರಕ್ಷಕ ದಳ ಪುರುಷರ ತಂಡ ಟಿ ಸೋಮನಾಥ್ ಅವರ ನೇತೃತ್ವದಲ್ಲಿ, ಅಬಕಾರಿ ಪೊಲೀಸ್ ತುಕಡಿ ದಯಾನಂದ ಪಿಐ ಅವರ ನೇತೃತ್ವದಲ್ಲಿ, ಅರಣ್ಯ ಇಲಾಖೆಯ ತುಕಡಿ ಶಾಂತಕುಮಾರ್ ಉಪ ಆರ್ಎಫ್ ಅವರ ನೇತೃತ್ವ, ಅಗ್ನಿಶಾಮಕ ಪೊಲೀಸ್ ಬೀದರ್ ದತ್ತಾತ್ರಿ ಎಫ್ಎಸ್ಒ ಅವರ ಶಾಮಕ ಪೊಲೀಸ್ ಬೀದರ್ ದತ್ತಾತ್ರಿ ಎಸ್ಎಫ್ಒ ಅವರ ಎಫ್ಎಸ್ಒ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗ ಮಹಿಳಾ ತಂಡ ಶ್ರೀಮತಿ ರೋಜಮ್ಮ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಇದೆ. ತಂಡದವರಿಗೆ ಅಭಿನಂದನೆಗಳು. ಎನ್ಸಿಸಿ ಸೀನಿಯರ್ ತಂಡ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಸ್ಕೌಟ್ಸ್ ಹುಡುಗರ ತಂಡ ಕುಮಾರ್ ಆಕಾಶ್ ಅವರ ನೇತೃತ್ವದಲ್ಲಿ ಇದೀಗ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಗೈಡ್ ಹುಡುಗಿ ತಂಡದವರಿಗೆ ಅಭಿನಂದನೆಗಳು. ಎನ್ಸಿಸಿ ಸೀನಿಯರ್ ತಂಡ ವಿವಿ ಕಾಲೇಜ್ ಬೀದರ್ ಕುಮಾರ್ ಸಮೀರಾನ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಎನ್ಸಿಸಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಬೀದರ್ ಶ್ರೀ ಉದಯ್ ಕುಮಾರ್ ಆರ್ಎಸ್ಐ ಅವರ ನೇತೃತ್ವದಲ್ಲಿ, ಕೆಎಸ್ಆರ್ಪಿ ಆರನೇ ಪಡೆ ಬೀದರ್ನ ತಂಡ ಲಾಲುಪುರ್ ಆರ್ಎಸ್ಐ ಅವರ ನೇತೃತ್ವದಲ್ಲಿ, ನಾಗರಿಕ ಪೊಲೀಸ್ ಪುರುಷರ ತಂಡ ವಿಜಯಕುಮಾರ್ ಬಿ ನಾಯಕ್ ಪಿಎಸ್ಐ ಅವರ.